ಆತ್ಮೀಯರೇ ನಮಸ್ಕಾರ. Hasiru Honnu ಕಾರ್ಯಕ್ರಮದ ಈ ಮೂರನೇ ಆವೃತ್ತಿಯ ಮೊದಲ ಸಂಚಿಕೆಗೆ ನಿಮ್ಮೆಲ್ಲರನ್ನ ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದೇನೆ. ಈ ಸಂಚಿಕೆಗೆ ಬಹಳ ಮುಖ್ಯವಾಗಿ ನಾವೊಬ್ಬ ವಿಶೇಷ ಅತಿಥಿಯನ್ನು ಕರೆಸಬೇಕು ಅಂದ್ಕೊಂಡಿದ್ವಿ. Karnataka ದ ಅರಣ್ಯ ಪಡೆ ಮುಖ್ಯಸ್ಥರಾಗಿರುವಂಥ ಡಾಕ್ಟರ್ ಮೀನಾಕ್ಷಿ ನೇಗಿಯವರು. ಅವ್ರಿಗಿಂತ ಬಹಳ ಒಳ್ಳೆಯ ಅತಿಥಿ ಬೇರೆ ಯಾರೂ ಇರೋದಕ್ಕೆ ಸಾಧ್ಯ ಇಲ್ಲ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ವಿಶ್ವ ಪರಿಸರ ದಿನಾಚರಣೆ ಮತ್ತು ಅವರು ಅರಣ್ಯ ಪಡೆಯನ್ನು ಏನು ಮುನ್ನಡೆಸ್ತಾ ಇದ್ದಾರೆ, ಅರಣ್ಯ ಇಲಾಖೆ ಮತ್ತು ಪರಿಸರ ಎರಡೂ ಅವಿನಾಭಾವ ಸಂಬಂಧವನ್ನು ಹೊಂದಿರುವಂಥ ಕ್ಷೇತ್ರಗಳು. ಆ ಎರಡು ಕ್ಷೇತ್ರಗಳಲ್ಲಿ ಕೆಲಸ ಮಾಡಿ ಇವತ್ತು ಈ ಒಂದು ಕೆಲಸವನ್ನು ಬಹಳ ಶಕ್ತವಾಗಿ ನಿಭಾಯಿಸ್ತಾ ಇರುವಂಥ ವ್ಯಕ್ತಿಯನ್ನು ಅವರ ಮಾತುಗಳಲ್ಲಿ ಅವರ ಮಾತುಗಳಲ್ಲಿ ಅವರ ಮನದಾಳದ ಮಾತುಗಳನ್ನು ಕೇಳುವಂಥ ಸಮಯ. ಮೇಡಮ್, ಮುಖ್ಯವಾಗಿ ವಿಶ್ವ ಪರಿಸರ ದಿನಾಚರಣೆ ನಿಮ್ಮ ದೃಷ್ಟಿಕೋನದಲ್ಲಿ ವಿಶ್ವ ಪರಿಸರ ದಿನಾಚರಣೆ ಎಷ್ಟು ಮುಖ್ಯ ಆಗುತ್ತೆ?
ಎಲ್ಲರಿಗೆ ನಮಸ್ಕಾರ. ವಿಶ್ವ ಪರಿಸರ ಅಂದರೆ ಪರಿಸರ always means global, it is a global thing. So ವಿಶ್ವ ಪರಿಸರ ಮತ್ತು ದಿನಾಚರಣೆ ಯಾಕೆ ಅಂದರೆ ಇವತ್ತು ಒಂದಿನ ವಿಶ್ವ ಪರಿಸರ ಮೇಲೆ ಒಂದು ಫೋಕಸ್ ಇರುತ್ತೆ, ಅಷ್ಟು ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ. ಯಾಕೆಂದರೆ ಪ್ರತಿದಿನ ಪರ್ಯಾವರಣ ದಿನ ಇರಬೇಕು ನನ್ನ ಪ್ರಕಾರ. ಪ್ರತಿದಿನ ನಾವು ಏನು ಕೆಲಸ ಮಾಡ್ತೀವಿ, ದಿನನಿತ್ಯ ನಾವು enviornment ಜೊತೆಗೆ ನಮ್ಮದು ಸಂಬಂಧ ಇದೆ, ಅದು ಜನರಿಗೆ ಗೊತ್ತಾಗೋದಿಲ್ಲ. ಒಂದು ವೇಳೆ subconsciously or consciously we are interacting with the environment every day, every minute. But to bring focus to the issue, ಇದು ಒಂದು ದಿವಸ ಎಲ್ಲ ವಿಶ್ವದಲ್ಲಿ ಇದು ಆಚ ಆಚರಿಸ್ತು ಆಚರಿಸುವುದು ಇದು ಯುನೈಟೆಡ್ ನೇಷನ್ಸ್ ಇಂದ ಇದು ಶುರು ಆಗಿತ್ತು ನೈನ್ಟೀನ್ ಸೆವೆಂಟಿ ಫೋರಲ್ಲಿ. ಅದಾದ ಮೇಲೆ ಪ್ರತಿ ವರ್ಷ ಒಂದು ದಿನಕ್ಕೆ ಇದು ಡೆಡಿಕೇಟೆಡ್ ಫೋಕಸ್ ಥರಕ್ಕೆ ಇಂಪಾರ್ಟೆಂಟ್. ಆದರೂ ಪ್ರತಿದಿನ ವಿಶ್ವ ಪರ್ಯಾವರಣ ದಿನ ಇರಬೇಕು ನನ್ನ ಪ್ರಕಾರ.
ಓಕೆ, ಮುಖ್ಯವಾಗಿ ಈ ಬಾರಿಯ ಸ್ಲೋಗನ್ ನಾವು ನೋಡ್ತೀವಿ, ನೋ ಪ್ಲಾ ಪ್ಲಾಸ್ಟಿಕ್ ಪೊಲ್ಯೂಷನ್ ಅಥವಾ ಪ್ಲಾಸ್ಟಿಕ್ ಪೊಲ್ಯೂಷನ್, ಪ್ಲಾಸ್ಟಿಕ್ ತ್ಯಾಜ್ಯದಿಂದ ಮುಕ್ತಿ ಪಡೆಯಬೇಕು ಅಂತ ಹೇಳಿ ಹೇಳ್ತಾರೆ.
ಹ್ಞೂ ಹ್ಞೂ
ಈ ಪ್ಲಾಸ್ಟಿಕ್ ಅನ್ನುವಂಥದ್ದು ಜಗತ್ತಿನ ಪರಿಸರಕ್ಕೆ ಅಥವಾ enviornment ಗೆ ಮಾಡಿರುವಂತಹ ಧಕ್ಕೆ ಬಹಳ ದೊಡ್ಡದು. ನಿಮ್ಮ ಒಪಿನಿಯನ್ ಏನು ವಿಚಾರವಾಗಿ?
ಪ್ಲಾಸ್ಟಿಕ್ ನೋಡಿದರೆ as a chemical entity plastic ಭಾಳ ಮುಖ್ಯ ನಮ್ಮ ಸುಮಾರು ಕೆಲಸಗಳಲ್ಲಿ, ಅಥವಾ because it is light weight, ಅದು ಯೂ ಉಪಯೋಗಿಸ್ಬೇಕು, ಅದು it can be used in many ways. So ಅದು plastic itself is not bad, but the way we use plastic ಅದು ತಪ್ಪು.
ಹ್ಞೂ
ಸೊ ಫಾರ್ ಎಕ್ಸಾಂಪಲ್, ನಮಗೆ ಪ್ಯಾಕಿಂಗ್ ಆಗಬೇಕು ಅಥವಾ ಲೈಟ್ ವೇಟೆಡ್ ಮೆಟೀರಿಯಲ್ಸ್ ಬೇಕು ಸ್ಪೇಸಲ್ಲಿ, ಏರೋಪ್ಲೇನ್ಸಲ್ಲಿ ಎಲ್ಲಿ ಲೈಟ್ ವೇಟ್ ಬೇಕು, ಅದಕ್ಕೆ ಪ್ಲಾಸ್ಟಿಕ್ ಭಾಳ ಮುಖ್ಯ. ಮತ್ತು ಸ್ಟೋರೇಜ್ಗೆ ಇದು ಏನು ಹೇಳ್ತಾರೆ ಗುಣಮಟ್ಟದ ಅದು ಮಾಡೋಕ್ಕೆ it is very good. But use ಮಾಡೋದು ಹೇಗೆ, ನಾವು ಡಿಸ್ಪೋಸ್ ಮಾಡೋದು ಹೇಗೆ, ಅದು ಮುಖ್ಯ. ಅದು ಮಾಡಿಲ್ಲ ಅಂದರೆ then plastic becomes a problem. Otherwise as a material there is plastic ಇರಬೇಕು, ನಮ್ಮ ಲೈಫಲ್ಲಿ ಇದೆ, ಅದು ಇರಬೇಕು ಮತ್ತು ಇರುತ್ತೆ.
ಹ್ಞೂ
ಎಷ್ಟೇ ಮಾಡಿದ್ರೂ ಪ್ಲಾಸ್ಟಿಕ್ ನಮ್ಮ ಡೈಲಿ ಲೈಫಲ್ಲಿ ಸುಮಾರು ಔಷಧಿ ಅಲ್ಲಿ ಸರ್ಜಿಕಲ್ ಎಕ್ವಿಪ್ಮೆಂಟಲ್ಲಿ ನೋಡಿ ಪ್ಲಾಸ್ಟಿಕ್ ಬೇಕೇ ಬೇಕು ನಮಗೆ. ಮತ್ತು ಡಿಸ್ಪೋಸಲ್ ಮಾಡೋದು, ರೀ ರೀಸೈಕಲ್ ಮಾಡೋದು, ರೀಯೂಸ್ ಮಾಡೋದು ಅದು ಮುಖ್ಯ. ಅದರಲ್ಲಿ ನಮಗೆ ತುಂಬ ತಿಳುವಳಿಕೆ ಆಗಬೇಕು. ಮತ್ತು ಸಿಂಗಲ್ ಯೂಸ್ ಪ್ಲಾಸ್ಟಿಕ್, ನಾವು ಪ್ಲಾಸ್ಟಿಕ್ ಸರಿ ಇಲ್ಲ ಪ್ಲಾಸ್ಟಿಕ್ ಸರಿ ಇಲ್ಲ ಹೇಳಿದ್ಕಿಂತ if we say single use plastic ban ಆಗಬೇಕು. ಯಾಕೆಂದರೆ ಅದರಲ್ಲಿ ಏನಾಗುತ್ತೆ, ಸುಮಾರು ಪೊಲ್ಯೂಷನ್ ಆಗುತ್ತೆ. ಆಮೇಲೆ ಅದು ಡಿಸ್ಪೋಸ್ ಮಾಡೋದಿಲ್ಲ ನಾವು ಸರಿಯಾಗಿ, ಅದು ಕೆರೆಗೆ ಹೋಗುತ್ತೆ, ಡ್ರೈನ್ಸ್ಗೆ ಹೋಗುತ್ತೆ, ಎಲ್ಲ ಚೋಕಿಂಗ್ ಆಗುತ್ತೆ, ಫ್ಲಡ್ಡಿಂಗ್ ಆಗುತ್ತೆ, ಸುಮಾರೊಂದು ಪ್ರಾಬ್ಲಮ್ಸ್ ಬರುತ್ತೆ. ಸೊ ಪ್ಲಾಸ್ಟಿಕ್ ಬಗ್ಗೆ ನಾವು ಮಾತಾಡುವಾಗ ಭಾಳ ನುವಾನ್ಸ್ಡ್ ಅಂದರೆ ಕರೆಕ್ಟಾಗಿ ಮಾತಾಡಬೇಕು. ಪ್ಲಾಸ್ಟಿಕ್ ಬೇಕು, ಸರ್ಜಿಕಲ್ ಗ್ಲವ್ಸ್ ಇಲ್ಲ ಅಂದರೆ ಸರ್ಜರಿ ಮಾಡೋಕ್ಕಾಗೋದಿಲ್ಲ, ಡಯಾಲಿಸಿಸಲ್ಲಿ ಸುಮಾರು ಎಕ್ವಿಪ್ಮೆಂಟ್, ಅದಕ್ಕೆ heart catheters, so many things. So ಎಲ್ಲಿ ಪ್ಲಾಸ್ಟಿಕ್ ಬೇಕೇ ಬೇಕು ಅಲ್ಲಿ ಮಾಡಬೇಕು, ಎಲ್ಲಿ ಪ್ಲಾಸ್ಟಿಕ್ ಬೇಡ, ಫಾರ್ ಎಕ್ಸಾಂಪಲ್ ಶಾಪಿಂಗ್ ಬ್ಯಾಗ್ಸಲ್ಲಿ ಬೇಡ, ಅಥವಾ ನಮ್ಮ ಪ್ಯಾಕಿಂಗ್ ಮಟೀರಿಯಲಲ್ಲಿ ಬೇಡ, ಜೂಟ್ ಆಗ್ಬೋದು, ಬ್ಯಾಂಬೂ ಆಗ್ಬೋದು, ಸುಮಾರೊಂದು ನಮ್ಮ ಹತ್ರ. ಮತ್ತು ನಮ್ಮ ಹಳೆ ಪದ್ಧತಿ ಟ್ರೆಡಿಷ್ನಲಿ ನಮಗೆ ನೋಡಿದರೆ ನಾವು ಎಲ್ಲ ಮಾಡ್ತಾಯಿದ್ವಿ ಅಲ್ಲ, ಪ್ಯಾಕಿಂಗ್ ಮಾಡ್ತಾಯಿದ್ವಿ, ಆಮೇಲೆ ತಿನ್ನೋಕ್ಕೆ ನಮಗೆ ಎಲೆ ಮೇಲೆ ತಿಂತಾಯಿದ್ವಿ. ಸೊ ಅದು ಎಲ್ಲ ವಾಪಸ್ ನಾವು ಬರಬೇಕು. So plastic itself not bad, use disposal is bad.
ಅಂದರೆ ಪ್ಲಾಸ್ಟಿಕ್ ಪ್ರೊಡಕ್ಷನಲ್ಲಿ ಏನು ಇಂಟ್ರೆಸ್ಟ್ ತೋರಿಸ್ತಾ ಇದ್ದಾರೆ, ಅದರ ಡಿಸ್ಪೋಸಲಲ್ಲಿ ಅದರ ಇಂಟ್ರೆಸ್ಟ್ ಅಷ್ಟೊಂದು ಇಲ್ಲ ಅಂತ.
ಹ್ಞೂ ಹ್ಞೂ ಕರೆಕ್ಟ್, ಹಾಂ ಅದೇನೆ, that is correct absolutely. ಮತ್ತು ಜನಕ್ಕೆ ತಿಳುವಳಿಕೆ ಇಲ್ಲ ಪ್ಲಾಸ್ಟಿಕ್ ಡಿಸ್ಪೋಸಲ್ ಮಾಡಲಿಕ್ಕೆ.
ಹ್ಞೂ
ನೋಡಿ, ನಾವು ತಿಳುವಳಿಕೆ ಕೊಡುವಾಗ ನಾವು ಏನು ಹೇಳಬೇಕಂದ್ರೆ, ನೋಡಿ ನೀವು ಈ ಥರ ಮಾಡಿದರೆ ನಿಮ್ಮ ನಿಮ್ಮ ಮಕ್ಕಳ ಮೇಲೆ ಕ್ಯಾನ್ಸರ್ನು ಬರ್ಬೋದು. ಆ ಥರ ತಿಳುವಳಿಕೆ ಕೊಟ್ಟರೆ most probably mothers, housewives ಅವರು ಎಲ್ಲ ಇದು ಈ ಮೂವ್ಮೆಂಟಲ್ಲಿ ಬಾ ಭಾಳ ಮುಖ್ಯ ಭೂಮಿಕಾ ಅವ್ರದ್ದು.
ಹ್ಞೂ
ಅವರು ಈ ಥರ ತಿಳುವಳಿಕೆ ಅವರ ಅವರು ಅವರು ಅವರಲ್ಲಿ ಆ ತಿಳುವಳಿಕೆ ಬಂದರೆ ದಟ್ ನಾವು ಈ ಥರ ಡಿಸ್ಪೋಸ್ ಮಾಡಿದರೆ ನಮ್ಮ ಮಕ್ಕಳಿಗೆ ನಾಳೆ ಕೆಟ್ಟ ಪ್ರಭಾವ ಆಗುತ್ತೆ, then probably we can solve this problem to some extent.
Forest ಒಂದು ನಿಮ್ಮ ಪರಿಸರದ ಅವಿಭಾಜ್ಯ ಅಂಗ, ಅದು ಬಿಟ್ಟು ಇದಿಲ್ಲ. ಹಾಗಾಗಿ you are heading ಆ ಒಂದು ಆ ಒಂದು ಡಿಪಾರ್ಟ್ಮೆಂಟನ್ನು ನೀವು ಹೆಡ್ ಮಾಡ್ತಿದ್ದೀರಿ. ಪರಿಸರ ದಿನಾಚರಣೆ ಈ ಸಂದರ್ಭದಲ್ಲಿ Forest, ಅರಣ್ಯ ಇಲಾಖೆ ಮತ್ತು ಅರಣ್ಯ ಎಷ್ಟು ಶಕ್ತವಾಗಿ ತನ್ನ ಒಂದು ಕಾಂಟ್ರಿಬ್ಯೂಷನ್ಗಳನ್ನು ಕೊಡ್ತಾ ಇದೆ?
So first of all, ಅರಣ್ಯದಿಂದ ಏನೇನು ನಮಗೆ ಉತ್ಪಾದನೆ ಆಗ್ತಾಯಿದೆ ಅದು ಎಲ್ಲರಿಗೆ ತಿಳ್ ತಿಳಿದು ವಿಷಯ. Timber ಬರುತ್ತೆ, ನೀರು ಬರುತ್ತೆ, ಗಾಳಿ ಬರುತ್ತೆ, Forest ಪ್ರಾಡಕ್ಟ್ಸ್ ಬರುತ್ತೆ. ಸುಮಾರು ಒಂದು ನಾವು ಶಿಕಾಕಾಯಿ ಶ್ಯಾಂಪು, ಇದು ಅದು ಸುಮಾರು ಪ್ರಾಡಕ್ಟ್ಸ್ ಬರ್ತಾ ಇದೆ. ಅದು ಒಂದು ಭಾಗ. ಇನ್ನೊಂದು it is called non consumptive use of forest. ಅಂದರೆ ಅದು ಅಲ್ಲಿಂದ ಪ್ರೊಡ್ಯೂಸ್ ಏನಿಲ್ಲ, ನಾವು ಅಲ್ಲಿಂದ Timber ತಗೊಳ್ಳೋದು, ಎಲೆ ತಗೊಳ್ಳೋದು, ಗಿಡಮೂಲ ತಗೊಳ್ಳೋದು ಅಲ್ಲ. ಅಲ್ಲಿ ಹೋಗಿ ಪರಿಸರ ಹತ್ತಿರ ಇದ್ದು ಹೇಗೆ ನಮ್ಮ ಹೆಲ್ತ್ ಮೇಲೆ, ನಮ್ಮ ಆರೋಗ್ಯ ಹೇಗೆ ಇರುತ್ತೆ, that is the non consumptive use of forest. ಅದರಲ್ಲಿ ನಾವು ಮುಖ್ಯವಾಗಿ ಇದು ಸ್ಟ್ರೆಸ್ ಕೊಡಬೇಕಾಗ್ತದೆ ದಟ್, ಯಾಕೆಂದರೆ ಅದು ನಮ್ಮ ಅರಣ್ಯ, ಇದು Karnataka ದಲ್ಲಿ ನೋಡಿದ್ರೆ ಇಪ್ಪತ್ತೊಂದು ಪರ್ಸೆಂಟ್ ಭೂಮಿ ಅರಣ್ಯ ಭೂಮಿ. ಮತ್ತು ಜ ಜೀವ ವೈವಿಧ್ಯತೆ ಅಲ್ಲಿ ನೋಡಿದರೆ ನಾವು ಒಂದು top most state, we are a hotspot. ಅದ್ರ ಅದ್ರ ಬಗ್ಗೆ ಮಾತಾಡೋಣ ಸ್ವಲ್ಪ.
ಹ್ಞೂ
ಹಾಟ್ಸ್ಪಾಟ್ ಆಫ್ ಬಯೋಡೈವರ್ಸಿಟಿ ನಾವು ಭಾಳ ಹೆಮ್ಮೆಯಿಂದ ಹೇಳ್ತೀವಿ, ಹಾಟ್ ಹಾಟ್ಸ್ಪಾಟ್ ಹಾಟ್ ಅದ್ರ ಬಗ್ಗೆ ಸ್ವಲ್ಪ ಹೊತ್ತಾದಮೇಲೆ ಮಾತಾಡೋಣ ನಿಮಿಷಲ್ಲಿ.
ಹ್ಞೂ
ಬಟ್ ಈಗ ಈಗ ನಾ ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದರೆ ದಟ್ ನಮ್ಮಲ್ಲಿ ಸ್ಪೀಶೀಸ್ ಡೈವರ್ಸಿಟಿ ಇದೆ, ಆನೆ, ಚಿರತೆ, ರೆಪ್ಟೈಲ್ಸ್ ಸುಮಾರು ಇದೆ ಇದೆ. ಆಮೇಲೆ ಗಿಡಮೂಲ ವೃಕ್ಷಗಳು ಸುಮಾರು ನಮ್ಮ ಹತ್ರ ಜೈ ಜೈವಿಕ ವೈವಿಧ್ಯತೆ ಜಾಸ್ತಿ ಇದೆ. ಸೊ Forest ಮತ್ತು ಫಾರೆಸ್ಟಿಂದ ನಮಗೆ ಇದು ಎಲ್ಲ ಸಿಗುತ್ತೆ, non consumptive use plus this plus ಒಂದು ಮುಖ್ಯ ಮುಖ್ಯವಾಗಿ Forest ಯಾಕೆ ಉಳಿಸ್ಬೇಕು, ಯಾಕೆ forest is a integral part of environment, ಯಾಕೆಂದರೆ it is a repository. ನಾಳೆ ದಿವಸ ಏನಾದರೂ ಆದರೆ ನೀವು ಸ್ಟೋರೀಸ್ ಹೇಳಿ ಕೇಳಿರ್ಬೋದು, ಬೈಬಲಲ್ಲಿ ನೋವಾಸ್ ಆರ್ಕ್, ನಮ್ಮಲ್ಲಿನೂ ದೊಡ್ಡ ಫ್ಲಡ್ ಬರುತ್ತೆ, ಆಮೇಲೆ ಕೆಲವು ಸ್ಪೀಶೀಸ್ಗಳು ಆ ಸಂರಕ್ಷಿಸಿ ಆ ಫ್ಲಡ್ ಆದಮೇಲೆ ಆ ಸ್ಪೀಶೀಸ್ಗೆ ಮತ್ತೆ, so that is a type way of telling you that, so that Noah's Ark is actually forest today.
Okay.
ಆ ಬೈಬಲಲ್ಲಿ ನೋವಾಸ್ ಆರ್ಕ್ ನೀವು ಕೇಳಿದ್ದೀರಾ, ದೊಡ್ಡ ಬೋಟ್ ಇತ್ತು, ಅದರಲ್ಲಿ ನೋವಾ ಎಲ್ಲ ಪ್ರಾಣಿಗಳಿಗೆ ಒಂದು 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 ಜಾತಿಗೆ ಇಟ್ಟು ಫ್ಲಡ್ ಆದಮೇಲೆ ಆ ಜಾತಿಗಳು ಉಳಿಸಿದ್ದಿರು. ಸೊ ಇವತ್ತು that Noah's Ark is forest.
ಹ್ಞೂ ಹ್ಞೂ
ನಮ್ಮ ಹತ್ರ ಬಟರ್ಫ್ಲೈಸ್ ಇರಲಿ, ಬೀಸ್ ಇರಲಿ, ಸ್ಪೀಶೀಸ್ ಇರಲಿ, ಮತ್ತು ಎಷ್ಟೊಂದು ಸ್ಪೀಶೀಸ್ಗಳ ಗಳಾಗಿ ನಮಗೆ ಗೊತ್ತೇ ಇಲ್ಲ, ವಿಷಯನೇ ಗೊತ್ತಿಲ್ಲ ನಮಗೆ.
ಹ್ಞೂ
ಇಷ್ಟೊಂದು ಸ್ಪೀಶೀಸ್ ಬಗ್ಗೆ ಇನ್ನೂ ಇಷ್ಟೊಂದು ನಮಗೆ ಮಾಹಿತಿ ಇದೆ, ಆದರೂ there are every day there are new species discovery ಆಗ್ತಾ ಇದೆ.
ಹ್ಞೂ
ಸೊ ಅದು ಎಲ್ಲ ನೋಡಿದರೆ that repository has to remain. ಯಾಕೆಂದರೆ ನಾವು ಇವತ್ತು ಉಳಿಸ್ಬೇಕು, ಮುಂದಿನ ಪೀಳಿಗೆ ಉಳಿಸ್ಬೇಕು, ಮುಂದಿನ ಏನಾಗುತ್ತೆ who knows, ಆ ರಿಪಾಸಿಟ್ರಿಯಲ್ಲಿ ಆನ್ಸರ್ಸ್ ಇರುತ್ತೆ.
ಹ್ಞೂ ಓಕೆ. ಸೊ ಒಬ್ಬ ಹೆಣ್ಣುಮಗಳಾಗಿ ಈ ಪರಿಸರವನ್ನು ಉಳಿಸೋದು ಒಂದಾಯಿತು, ನಮ್ಮ ಅರಣ್ಯವನ್ನು ಉಳಿಸೋದ್ರಲ್ಲೂ ಕೂಡ ಮಹಿಳೆಯರ ಪಾತ್ರ ಸ್ವಲ್ಪ ದೊಡ್ಡದೇ ಇದೆ.
ಕರೆಕ್ಟ್.
ಇದ್ರ ಬಗ್ಗೆ ನೀವೇನು ಹೇಳ್ತೀರಿ?
ನಮ್ಮ ನಮ್ಮ ಮನೆಯಲ್ಲಿ ನೋಡಿ, ನಮ್ಮ ಅಜ್ಜಿ ಹೆಂಗಿದ್ರು, ನಮ್ಮ ಅಜ್ಜ ಹೆಂಗಿದ್ರು, ನಮ್ಮ ತಾಯಿ ಹೆಂಗಿಂದೆ, ನಮ್ಮ ತಂದೆ ಹೆಂಗಿದ್ರು ಇದ್ದಾರೆ.
ಹ್ಞೂ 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 ಹ್ಞೂ
ಸೊ ಆ ಥರನೇ ನೋಡಿದರೆ ಅವ್ರದ್ದು ಒಂದು ಪಾಯಿಂಟ್ ಆಫ್ ವ್ಯೂ, ದೃಷ್ಟಿಕೋನ ಸೆಪ್ರ ಬೇರೆ ಇರುತ್ತೆ.
ಹ್ಞೂ
ಯಾಕೆಂದರೆ ಅವರು ಅವರು ದಿನನಿತ್ಯ ಮಕ್ಕಳು ಸಾಕಬೇಕು, ಸ್ಕೂಲ್ ಶಾಲೆಗೆ ಕಳಿಸ್ಬೇಕು, ಮನೆಯಲ್ಲಿ ಅಡುಗೆ ಮಾಡಬೇಕು, ಮನೆಯಲ್ಲಿ ಏಜ್ಡ್ ಪೇರೆಂಟ್ಸ್ ಇದ್ದರೆ ಅವರಿಗೆ ನೋಡ್ಕೋಬೇಕಾಗ್ತದೆ. ಸೊ ಅವರು ಎಲ್ಲ ಕಿಚನಲ್ಲೇ ನಮ್ಮಲ್ಲಿ ಹಲ್ದಿ ಇರಲಿ, ಅಜ್ವೈನ್ ಇರಲಿ, ನೀಮ್ ಇರಲಿ, ಕಡಿಪತ್ತ, ಸೋ ಮೆನಿ ಥಿಂಗ್ಸ್ ಅದರಲ್ಲೇ ನಾವು ಕಷಾಯ ಮಾಡಿ, ಅದು ನಾವು ಪದ್ಧತಿ, ನಮ್ಮ ಪದ್ಧತಿ.
ಹ್ಞೂ ಹ್ಞೂ ಹ್ಞೂ
We have grown up on that. And so much so many of our W H A ಏನು ಹೇಳ್ತಾರೆ ಅಂದರೆ that eighty percent ಜನಸಂಖ್ಯೆ ಇಡೀ ವಿಶ್ವದಲ್ಲಿ ಪ್ರೈಮರಿ ಹೆಲ್ತ್ ಕೇರ್ಗೆ, ಅವ್ರದ್ದು ನಿಜ ಹೆಲ್ತ್ ಕೇರ್ಗೆ ಇದ್ರ ಮೇಲೆ ಡಿಪೆಂಡ್ ಆಗ್ತಾರೆ, traditional therapies ಮೇಲೆ.
ಹ್ಞೂ okay Traditional therapy.
ಹಾಂ, so that is the strength of women.
ಹ್ಞೂ
ಆ ನಾಲೆಡ್ಜ್ ರಿಪಾಸಿಟ್ರಿ ಯಾರು ಇದ್ದಾರೆ, that is the women.
ಹ್ಞೂ
But unfortunately ಏನಾಗ್ತದೆ ಇವತ್ತು, ನಾವು ಅವ್ರ ಮಾತು ಕೇಳೋದಿಲ್ಲ. ಅಂದರೆ that their voices are lost. ಯಾಕೆಂದರೆ ನಮ್ಮ ಪಿತೃಪ್ರಧಾನ ಸಮಾಜ ಇದ್ದೇ ಇದೆ, ಇವತ್ತೂ ಇದೆ, ಮತ್ತು ಅದು ಚೇಂಜ್ ಆಗ್ತಾ ಇದೆ, ಬಟ್ ಭಾಳ ನಿಧಾನಕ್ಕೆ ಆಗ್ತಾ ಇದೆ. ಸೊ ಇವತ್ತೇನಾಗುತ್ತೆ, ಈವನ್ ಮಹಿಳೆಯರು, ನಮ್ಮ ಥರ ಮಹಿಳೆಯರು ಸರ್ವಿಸಲ್ಲಿ ಇದ್ದಾರೆ, ಇದ್ವಿ, ಮತ್ತು ಸುಮಾರು ಸೆಕ್ಟರ್ಸಲ್ಲಿ ದೊಡ್ಡ ಪೊಸಿಷನ್ಸಲ್ಲಿ ಇದ್ದಾರೆ. ಬಟ್ ನಾವು ಮಹಿಳೆಯರು ಬಗ್ಗೆ ಮಾತಾಡುವಾಗ ಪುರುಷ ಏನು ಮಾಡ್ತಾರೆ ಅದಕ್ಕಿಂತ ಬೆಟರ್ ನಾವು ಮಾಡೋದು ಅಲ್ಲ. That is not the intention. ಪುರುಷಕ್ಕಿಂತ better ಕೆಲಸ ಮಾಡಲಿಕ್ಕೆ ಇನ್ನೊಬ್ಬ ಪುರುಷ ಇದ್ದಾರಲ್ಲ. ನಮ್ಮ ಕೆಲಸ ಏನು, ಮಹಿಳೆಯರು ಏನು, ಮಹಿಳೆಯರದು ಏನು ಪಾತ್ರ ಇರಬೇಕು, ಮಹಿಳೆಯರದ್ದು ಏನು ಜ್ಞಾನ ಇದೆ, ಸಂಚಿತ ಜ್ಞಾನ, ಆ ಜ್ಞಾನ ಹೇಗೆ ನಾವು ಅಡ್ಮಿನಿಸ್ಟ್ರೇಷನಲ್ಲಿ ತರೋದು, ನಿಮ್ಮದು ಪಾಲಿಸಿಯಲ್ಲಿ ತರೋದು, ನಿಮ್ಮದು ಸ್ಕೀಮ್ಸಲ್ಲಿ ತರೋದು, ಅದು ನಮ್ಮ ಮುಖ್ಯ ಕೆಲಸ. Reaching having reached this position, main thing is to mainstream women's knowledge. ಯಾಕೆಂದರೆ women have been the sustainers of civilization.
ಹೆಣ್ಮಕ್ಕಳ ಜ್ಞಾನವನ್ನು ಮುಖ್ಯ ಭೂಮಿಕೆಗೆ ತರಬೇಕು.
ಹಾಂ, ಪಾಲಿಸಿಯಲ್ಲಿ, ಡಿಸಿಷನ್ಸಲ್ಲಿ ಅದು somehow we are missing that.
ಹ್ಞೂ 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 ಹ್ಞೂ
Not only in India, ಇಡೀ ಪ್ರಪಂಚದಲ್ಲಿ ನಾವು ಅದು ಒಂದು ಮಿಸ್ಸಿಂಗ್ ಲಿಂಕ್ ಇದೆ.
ಓಕೆ
ಅವ್ರದ್ದು ಜ್ಞಾನ ಹೇಗೆ ನಾವು ಮೇನ್ ಸ್ಟ್ರೀಮ್ ಮಾಡೋದು, that is
okay so forest ಡಿಪಾರ್ಟ್ಮೆಂಟಲ್ಲಿ ಮಹಿಳೆಯರ ಪಾತ್ರ ಎಷ್ಟಿದೆ ಮೇಡಮ್? ನೀವು ಬಂದು ನೋಡಿದ ಮೇಲೆ, probably after you took up this position, ಅಲ್ಲಿ ಹೇಗಿದೆ?
ಹಾಂ ಸೊ ನೋ ಹಾಂ ಸುಮಾರಿದೆ, not only at higher levels, but ನಮ್ಮ ನರ್ಸರಿಯಲ್ಲಿ ನೋಡಿ ಎಲ್ಲ ಮಹಿಳೆಯರು ಕೆಲಸ ಮಾಡ್ತಾರೆ.
ಹ್ಞೂ ಹ್ಞೂ
ಪ್ಲಾಂಟೇಷನಲ್ಲಿ ಗಿಡ ಹಾಕ್ತಾರೆ, ಮೋಸ್ಟ್ಲಿ ಮಹಿಳೆಯರು ಇರ್ತಾರೆ. ಮತ್ತು ಮುಖ್ಯವಾಗಿ ಸೀಡ್ಸ್ ತರೋದು, ಸೀಡ್ ನಮ್ಮ ನರ್ಸರಿ, ಯಾವ ಅರಣ್ಯ ನರ್ಸರಿಯಲ್ಲಿ ಹೋದರೆ ಒಂದು ಸೀಡ್ ಬ್ಯಾಂಕ್ ಥರ.
ಹ್ಞೂ ಹ್ಞೂ
ಸೊ ಯಾವಾಗ ನೀಮ ನೀಮ್ ಸೀಡ್ ಬರುತ್ತೆ ಆವಾಗ ಅವರು ಕಲೆಕ್ಟ್ ಮಾಡೋದು.
ಹ್ಞೂ
ಯಾವಾಗ ಬೇರೆ ಜಾತಿ ಸೀಡ್ಸ್ ಬಂದರೆ, ಬಿಕ ಯಾಕಂದರೆ ಇಡೀ ವರ್ಷ ಸೀಡ್ಸ್ ಒಂದೇ ಸರಿ ಬರೋದಿಲ್ಲ.
ಹ್ಞೂ
ಕೆಲವು ಸ್ಪ್ರಿಂಗಲ್ಲಿ ಬರುತ್ತೆ, ಕೆಲವು ವಿಂಟರಲ್ಲಿ ಬರುತ್ತೆ, ಕೆಲವು ಮಳೆಗಾಲದಲ್ಲಿ ಬರುತ್ತೆ. ಈಗ ನೋಡಿ, ಈಗ ಮಳೆಗಾಲ, ಸೊ ಮಾವಿನ ಸೀಡ್ಸ್ ಇರುತ್ತೆ, ನೇರಳೆ ಸೀಡ್ಸ್ ಇರುತ್ತೆ, ಇದು ಎಲ್ಲ ಕಲೆಕ್ಟ್ ಮಾಡೋದು ಅವರು.
ಹ್ಞೂ
ಆ ಸೀಡ್ಗೆ ಹೇಗೆ ಟ್ರೀಟ್ ಮಾಡೋದು, ಹೇಗೆ ಅದು ಯಾಕೆಂದರೆ ಹಾಂ, ಮತ್ತು ಕೆಲವು ಸೀಡ್ಸ್ ನೀರಲ್ಲಿ ಹಾಕಬೇಕು, ಕೆಲವು ಸೀಡ್ಸ್ ಡೈರೆಕ್ಟ್ಲಿ ಬ್ಯಾಗಲ್ಲಿ ಹಾಕಬೇಕು, ಕೆಲವು ಸೀಡ್ಸ್, ಅದು ಎಲ್ಲ ನಾಲೆಜ್ ಅವ್ರದ್ದು.
ಸ್ಯಾಂಪ್ಲಿಂಗ್ ಆಗಿ ಬದಲಾಗುತ್ತೆ.
ಸೊ ಮಹಿಳೆಯರ ಪಾತ್ರ ಅಲ್ಲಿಂದ ಶುರು. ನಿಮ್ಮದು ಸೀಡ್ ಸರಿ ಇಲ್ಲ ಅಂದರೆ ಮರ ಎಲ್ಲಿಂದ ಸಿಗುತ್ತೆ?
ನಿಜ.
ಸೊ ಆ ನಾಲೆಜ್ ನಾವು ಮೇನ್ ಸ್ಟ್ರೀಮ್ ಮಾಡಬೇಕು ರಿಯಲಿ,
ಓಕೆ.
ಅದು ಆಗಲೇಬೇಕು. ಮತ್ತು ಪಾಲಿಸಿಯಲ್ಲಿ ನಾವು ಇದ್ವಿ, of course that is hardly ಎಷ್ಟು ಪಾಯಿಂಟ್ ಜೀರೋ ಒನ್ ಪರ್ಸೆಂಟ್ ಇರ್ಬೋದು ಪಾಲಿಸಿ ಲೆವೆಲಲ್ಲಿ ಮಹಿಳೆಯರೇ. ಬಟ್ ಕೆಳಗಡೆಯಿಂದ ನೋಡ್ತಾ ಹೋದರೆ ಮಹಿಳೆಯರು. ಆಮೇಲೆ this is about raising plantations. ಇನ್ನೊಂದು ಮಹಿಳೆಯದು ಮಹಿಳೆಯರು ಪಾತ್ರ ಇರುತ್ತೆ ಪ್ರೊಟೆಕ್ಷನ್ ಡ್ಯೂಟಿಯಲ್ಲಿ. ಪ್ರೊಟೆಕ್ಷನ್ ಡ್ಯೂಟಿಯಲ್ಲಿ ಒತ್ತುವರಿಗೆ ಹೋಗ್ತಾರೆ ಜನ, ಅವರಿಗೆ ಬಿಡಿಸ್ಕೊಡ್ಬೇಕಾಗ್ತದೆ. ಕೆಲವು ಜನ ಅನಧಿಕೃತವಾಗಿ ಇದು ಮಾಡ್ತಾರೆ, ಉಳುಮೆ ಮಾಡ್ತಾ ಇದ್ದಾರೆ, ಅಲ್ಲಿ ಹೋಗಿ ನಾವು ಅವರಿಗೆ ಬಿಡಿಸ್ಬೇಕು. ಬಿಡ್ಸೋಕ್ಕೆ ಹೋದಾಗ ಅಲ್ಲಿ ಜಾಸ್ತಿ ಮಹಿಳೆಯರು ಇರ್ತಾರೆ. ಸೊ ನಮ್ಮಿಂದ ಮಹಿಳೆಯರು ಹೋದರೆ ಅವ್ರ ಹತ್ರ ಮಾತನಾಡಿ, ಬರೀ ಶಕ್ತಿಯಿಂದ ಬಿಡಿಸೋದು ಬೇಡ ನನ್ನ ಪ್ರಕಾರ, ಸ್ವಲ್ಪ ಮಾತನಾಡಿ ಅವರಿಗೆ ಕಾನ್ಫಿಡೆನ್ಸಲ್ಲಿ ತಗೊಂಡು ಅವ್ರದ್ದು ಸಹಭಾಗಿತ್ವದಿಂದ ಮಾಡಿದರೆ ಇನ್ನೂ ಚೆನ್ನಾಗಿ ನಾವು ಮಾಡ್ಬೋದು. So that is the other place where women's women's knowledge and women's way of doing things, ಅವ್ರ ಕಾರ್ಯಶೈಲಿ ಹೇಗೆ ನಮಗೆ ಅನುಕೂಲ ಆಗ್ಬೋದು ಈ ಎರಡು ಇದರಲ್ಲಿ.
ಓಕೆ. ಸೊ ಬಯೋಡೈವರ್ಸಿಟಿ ಬಗ್ಗೆ ನೀವು ಹೇಳ್ತಾ ಇದ್ರಿ. ಜೀವ ವೈವಿಧ್ಯತೆ ಒಂದು ಬಹಳ ದೊಡ್ಡ ಭಾಗ ಪರಿಸರದ್ದು. ಹಾಗಾಗಿ Karnataka ದ ಅರಣ್ಯ ಇಲಾಖೆಯಲ್ಲಿ ಇರುವಂಥದ್ದು ಬಯೋಡೈವರ್ಸಿಟಿ ಬಹಳ ದೊಡ್ಡದು. ಅವೆರಡೂ ಒಂದು ಒಂದರ ಪಕ್ಕ ಒಂದಿಟ್ಟು ನೋಡಿದಾಗ ಎರಡೂ it is going hand in hand ಅಂತ ಅನಿಸುತ್ತಾ, ಅಥವಾ ಹೌದಪ್ಪ ನಮ್ಮ ಅರಣ್ಯ ಇಲಾಖೆ ವಿಶ್ವ ಪರಿಸರದ ಭಾಗವಾಗಿ ಸ್ವಲ್ಪ ಹಿಂದೆ ಇದೆ ಅಂತ ಅನಿಸುತ್ತಾ, ಅಥವಾ we are way ahead ಅಂತ ಅನಿಸುತ್ತಾ ನಿಮಗೆ?
ವಿಶ್ವ ಪ್ರಪಂಚ ನೋಡಿದರೆ India is occup has two percent of land mass.
ಹ್ಞೂ
ವಿಶ್ವದು ಎರಡು ಪರ್ಸೆಂಟ್ ಲ್ಯಾಂಡ್ ನಮ್ಮ ಹತ್ರ ಇಂಡಿಯಾದಲ್ಲಿ ಇದೆ.
ಹ್ಞೂ ಹ್ಞೂ
ಬಯೋಡೈವರ್ಸಿಟಿಯಲ್ಲಿ ನಾವು ಏಳು percent in the world.
ಹ್ಞೂ ಓ
So like that if you see, we are biodiversity rich.
ಹ್ಞೂ
But one thing we have to keep in mind, when ಯಾವಾಗ ಹೇಳ್ತಾರಲ್ಲ India is a biodiversity hotspot, Western Ghats ಮತ್ತು ಈಸ್ಟರ್ನ್ ಹಿಮಾಲಯಸ್.
ಹ್ಞೂ
ಯಾವಾಗಲೂ ನೀವು ಕೇಳಿರ್ಬೋದು that Western Ghats and Eastern Himalayas ಎರಡು ಬಯೋಡೈವರ್ಸಿಟಿ ಹಾಟ್ಸ್ಪಾಟ್ಸ್ ಇಂಡಿಯಾದಲ್ಲಿ ಇದೆ. ಅದು ಯಾಕೆ ಅಂಡಮಾನ್ ಯಾಕೆ ಇಲ್ಲ ಅಂದರೆ ಜೀವ ವೈವಿಧ್ಯತೆ ಅಲ್ಲಿ ಜಾಸ್ತಿ ಇದೆ.
ಹ್ಞೂ ಹ್ಞೂ
ನಮ್ಮ ವೆಸ್ಟರ್ನ್ ಘಾಟ್ಸ್ ಅಥವಾ ಈಸ್ಟರ್ನ್ ಹಿಮಾಲಯಸ್ಗಿಂತ ಜಾಸ್ತಿ ಅಂಡಮಾನಲ್ಲಿ ಇದೆ ಅಥವಾ ಲಕ್ಷದ್ವೀಪಲ್ಲಿ ಇದೆ. ಅದಕ್ಕೆ ಬಯೋಡೈವರ್ಸಿಟಿ ಹಾಟ್ಸ್ಪಾಟ್ ಹೇಳೋದಿಲ್ಲ ಯಾಕೆ? ಮೋಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್, ನಾವು ಯಾವಾಗಲೂ ಮಿಸ್ ಭಾಳ ಹೆಮ್ಮೆಯಿಂದ ಹೇಳ್ತೀವಿ ನಾವು ಬಯೋಡೈವರ್ಸಿಟಿ ಹಾಟ್ಸ್ಪಾಟ್. ಹಾಟ್ಸ್ಪಾಟ್ ಆಗಲಿಕ್ಕೆ ಹಾಟ್ಸ್ಪಾಟ್ ಅಂದರೆ ಅಲ್ಲಿ ಪ್ರಾಬ್ಲಮ್ ಇದೆ ಅಲ್ವಾ?
ಓಕೆ,
ಹಾಟ್ಸ್ಪಾಟ್ ಮೀನ್ಸ್ what? ಅಲ್ಲಿ ಪ್ರಾಬ್ಲಮ್ ಇದೆ, epicentre of something.
epicentre of something, centre of something.
Hotspot of anything, smuggling, what does it mean?
ಹ್ಞೂ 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 ಹ್ಞೂ
Not that it's a very good place, something is wrong. So hotspot of biodiversity is of course ಜೀವ ವೈವಿಧ್ಯತೆ ಇದೆ, ಬಟ್ ಎಕ್ಸ್ಟ್ರೀಮ್ ಥ್ರೆಟ್ ಅಲ್ಲಿ ಇದೆ.
That is why it's called hotspot. We are biodiversity rich ಹೇಳಿದರೆ ನಮಗೆ ಭಾಳ ಹೆಮ್ಮೆ. ಹಾಟ್ಸ್ಪಾಟ್ ಹೇಳಿದ ತಕ್ಷಣ ನಮ್ಮ ಆ್ಯಂಟೆನಾ ಸ್ವಲ್ಪ ಇದು ಆಗಬೇಕು, ದಟ್ ಇಲ್ಲ ಹಾಟ್ಸ್ಪಾಟ್ ಇದ್ದರೆ ಅಂದರೆ ತೊಂದರೆ ಇದೆ ಅಲ್ಲಿ. ಏನು ತೊಂದರೆ? ಎಕ್ಸ್ಟ್ರೀಮ್ ಥ್ರೆಟ್ ಇದೆ ಆ ಬಯೋಡೈವರ್ಸಿಟಿಗೆ. That is why they are called hotspots.
Okay
ಈಗ ನೀವೇ ನೋಡಿ, road network, railway network, canals, banks, dams ಅದೆಲ್ಲ ಆಗ್ತಾ ಇದೆ ಅಲ್ಲಿ. ಪಾಪ್ಯುಲೇಷನ್ ಜಾಸ್ತಿ ಆಗ್ತಾ ಇದೆ. So the landscape is under threat, extreme pressure, human pressure. ಅದಕ್ಕೆ ಹಾಟ್ಸ್ಪಾಟ್. ಸೊ ಅದು ನಾವು ನಿವಾರಣೆ ಮಾಡಬೇಕು. We should get out of biodiversity rich, yes, but we should get out of the hotspot list.
okay
ಅದು ಒಂದು ನಾವು ಹೇಳಬೇಕು, ನಿಮ್ಮ ಮಾಧ್ಯಮದಿಂದ ಜನರಿಗೆ ತಿಳುವಳಿಕೆ ಆಗಬೇಕು that hotspot is not a good thing.
<laughs> so environment ಉಳಿಸೋದ್ರಲ್ಲಿ, ಪರಿಸರವನ್ನು ಉಳಿಸೋದ್ರಲ್ಲಿ ಅರಣ್ಯ ಇಲಾಖೆಯ ಜವಾಬ್ದಾರಿಗಳೇನಿದೆ ಮತ್ತು ಹೇಗೆ ನಿಭಾಯಿಸ್ತಾ ಇದೆ ಅದನ್ನ?
ಫಸ್ಟ್ ಆಫ್ ಆಲ್, ಅರಣ್ಯ ಪರಿಸರ ಅಭಿನ್ನ, ನೀವೇ ಹೇಳಿ ಹೇಳಿದ್ದೀರಾ ಅಭಿನ್ನ ಇದ್ದಾರೆ.
ಹ್ಞೂ ಹ್ಞೂ
ಯಾಕೆಂದರೆ ಅರಣ್ಯ ಇಲ್ಲ ಅಂದರೆ ಪರಿಸರದಲ್ಲಿ, ಪರಿಸರ ಏನು?
ಹ್ಞೂ
ಪರಿಸರ ಬರೀ ಗಾಳಿ ಮತ್ತು ನೀರಲ್ಲ. ಈ ಗಾಳಿಯ ನೀರನ್ನು ಅರಣ್ಯದಿಂದ ಬರ್ತಾ ಇದೆ. ಯಾಕೆಂದರೆ ನೀವೇ ನೋಡಿದ್ದೀರಾ, ಎಲ್ಲ ರಿವರ್ಸ್ ವೆಸ್ಟರ್ನ್ ಘಾಟ್ಸಿಂದ ಬರ್ತದೆ ಅಲ್ವಾ? ಎಲ್ಲಿ ಮರ ಇಲ್ಲ ಅಲ್ಲಿಂದ ರಿವರ್ಸ್ ಬರ್ತಾ ಇಲ್ಲ. ಯಾಕೆ?
ಹ್ಞೂ
ಯಾಕೆಂದರೆ ಆ ಆ ಮರಗಳು ಆ ನೀರು ಅಲ್ಲಿ ಶೇಖರಣೆ ಮಾಡ್ತದೆ, ಆಮೇಲೆ ಸ್ಮೋ ಸ್ಲೋಲಿ ರಿಲೀಸ್ ಆಗ್ತದೆ.
ಶೇಖರಣೆ ಮಾಡುತ್ತೆ,
So one so forest forest ಮೇಲೆ ನಾವು ನಮ್ಮ ಸಾಯಿಲ್ ಇರಲಿ, ನಮ್ಮದು ನೀರಿರಲಿ, ನಮ್ಮ ಗಾಳಿ ಇರಲಿ, ನಮ್ಮ ಜೀವ ವೈವಿಧ್ಯತೆ ಇರಲಿ. ನಾಳೆ ದಿವಸ ಇವತ್ತು ನೀವು ನೋಡಿ ನೋಡಿರ್ಬೋದು, ಅಬ್ಸರ್ವ್ ಮಾಡಿರ್ಬೋದು, ಪೇಪರ್ಸಲ್ಲಿನೂ ಬರ್ತಾ ಇರ್ತದೆ ಇದು ವಿಷಯ. ಪಾಲಿನೇಟರ್ಸ್ ಅಗ್ರಿಕಲ್ಚರ್ಗೆ ಪಾಲಿನೇಟರ್ಸ್ ಅಂದರೆ ಒಂದು ಗಿಡದಿಂದ ಇನ್ನೊಂದು ಗಿಡ, ಬೀಸ್ ಇರಲಿ, ಹನಿ ಬೀಸ್ ಅಥವಾ ಬಟರ್ಫ್ಲೈಸ್, ಇನ್ಸೆಕ್ಟ್ಸ್ ಪಾಲಿನೇಷನ್ ಮಾಡ್ತದೆ, ಒಂದು ಗಿಡಕ್ಕೆ ಇನ್ನೊಂದು ಗಿಡಕ್ಕೆ ಹೋಗುತ್ತೆ. ಇವತ್ತು ನಾವು ಪೆಸ್ಟಿಸೈಡ್ಸ್ ಯೂಸ್ ಮಾಡ್ತೀವಿ ನಮ್ಮ ಅದು ಯಾವುದೇ ಅಗ್ರಿಕಲ್ಚರಲ್ ಫೀಲ್ಡಲ್ಲಿ ಇರಲಿ, ಆ ಹುಳಗಳು ಅದು ಅದು ಸಾಯುತ್ತೆ.
ಹ್ಞೂ
ಪಾಲಿನೇಷನ್ ಇಲ್ಲ ಅಂದರೆ ನಿಮಗೆ ಇದು ಬರಲ್ಲ, ಈಲ್ಡೇ ಬರಲ್ಲ, ಅದು ಸೀಡ್ ಸೆಟ್ಟಿಂಗ್ ಆಗೋದಿಲ್ಲ.
ಹ್ಞೂ
ಸೊ ಪಾಲಿನೇಟರ್ಸ್ ನಾಳೆ ದಿನ ತುಂಬ ಇದು ತುಂಬ ದೊಡ್ಡ ವಿಷಯ ಅಗ್ರಿಕಲ್ಚರ್ ಸೈಂಟಿಸ್ಟ್ಗೆ ಇವತ್ತು. That pollinators ಇಲ್ಲ ಅಂದರೆ ನಮ್ಮ food productive will be reduced drastically. Then pollinators ಎಲ್ಲಿಂದ ಬರುತ್ತೆ? ನಮ್ಮ Forest ಅಲ್ಲಿ ಇನ್ನೂ ಇದ್ದಾರೆ, ಯಾಕೆಂದರೆ ಅದು ಸ್ವಲ್ಪ protected area, so pollinators are there.
ಹ್ಞೂ
Then ಅಲ್ಲಿ ನಮಗೆ ಆ ಪಾಲಿನೇಟರ್ಸ್ ಬೇಕು. So starting with our food, clothes, ಗಾಳಿ, everything is dependent. Eventually everything is dependent on forest. ಅರಣ್ಯ ಇಲ್ಲ ಅಂದರೆ ನಮಗೆ ಲೈಫೇ ಇರಲಿಕ್ಕೆ ಇಲ್ಲ, ಆ ಥರ ಪರಿಸ್ಥಿತಿ ಇದೆ.
ಹ್ಞೂ
ಸೊ ಅರಣ್ಯ ಮತ್ತು ಪರಿಸರಕ್ಕೆ ಇದು ಒಂದು, ಮತ್ತು ಮಾನವ ಜೀವನಕ್ಕೆ ಅಷ್ಟು ಮುಖ್ಯ ಮುಖ್ಯ ಇದೆ, ತುಂಬ ಮುಖ್ಯ ಇದೆ.
ಹ್ಞೂ
ನಮಗೆ ಅನ್ನ, ಸಾರು, ಮತ್ತೆ ಏನೂ ಸಿಗೋದಿಲ್ಲ.
Whatever.
ಪಾಲಿನೇಟರ್ಸ್ ಇಲ್ಲ ಅಂದರೆ ನಿಮಗೆ ಏನೂ ಸಿಗೋದಿಲ್ಲ.
ಓಕೆ. ಪರಿಸರ, ಅರಣ್ಯ, ವನ್ಯಜೀವಿ ಇವು ಮೂರು ಬಹಳ ಇಂಟರ್ಲಿಂಕ್ಡ್ ಕನೆಕ್ಷನ್ಸ್. ಇವುಗಳನ್ನು ನಿಭಾಯಿಸೋದ್ರಲ್ಲಿ ಅಥವಾ ಇವುಗಳ ಜೊತೆ ಒಂದು ಒಳ್ಳೆಯ ಸಂಬಂಧ ಇಟ್ಕೊಳ್ಳೋದ್ರಲ್ಲಿ ಜನರ ಪಾತ್ರ ಏನು ಮತ್ತು ಜನರಿಗೆ ಇದನ್ನು ಅರಣ್ಯ ಇಲಾಖೆ ಹೇಗೆ ತಿಳಿಸುತ್ತೆ ಮೇಡಮ್ ಮುಖ್ಯವಾಗಿ?
ಭಾಳ ಮುಖ್ಯವಾಗಿ ಪ್ರಶ್ನೆ ಇದು. ಇದರಲ್ಲಿ ನಾವು ನಿಮಗೆ ಸ್ವಲ್ಪ ಇಪ್ಪತ್ತೈದು ಮೂವತ್ತು ವರ್ಷ ಹಿಂದೆ ತಗೊಂಡು ಹೋಗ್ತೀನಿ. ಅಲ್ಲಿ ಮೋರ್ ದೆನ್ that, nineteen ನೈಂಟಿಯಲ್ಲಿ nineteen ninety two ಅಲ್ಲಿ ರಿಯೋದಲ್ಲಿ ಒಂದು ದೊಡ್ಡ ಸಮ್ಮೇಳನ ಆಯಿತು. ನೀವು ಕೇಳ್ತಾ ಇರ್ಬೋದು, Earth Summit, Earth Summit.
ಹ್ಞೂ
What is that Earth Summit? ಅಲ್ಲಿ ವಿಶ್ವದು some hundred and ninety two countries, ಅವರು ದೇಶಗಳು ಅಲ್ಲಿ ಸೇರಿ ಅವ್ರು ಏನು ಹೇಳಿದರು ಅಂದರೆ that environmental degradation ಮೂರು ಔಟ್ಕಮ್ಸ್ ಇತ್ತು. ಒಂದು ಕ್ಲೈಮೇಟ್ ಚೇಂಜ್, ಅಂದರೆ ತಾಪಮಾನಗಳು ಕಡಿಮೆ ಆಗಬೇಕು, ಅದು ಒಂದು ಇತ್ತು ಮುಖ್ಯವಾಗಿ. That is called reversal of climate change, ಅದರಲ್ಲಿ ಒಂದು ಇತ್ತು. ಸೆಕೆಂಡ್ ವಾಸ್ ಸಸ್ಟೈನಬಲ್ ಡೆವಲಪ್ಮೆಂಟ್, ಅಂದರೆ ಎಲ್ಲರಿಗೆ ಎಲ್ಲರಿಗೆ ಹೇಗೆ ಸಸ್ಟೈನಬಲ್ ಡೆವಲಪ್ಮೆಂಟ್ ಮಾಡೋದು, ಎಲ್ಲರೂ ಡೆವಲಪ್ ಆಗಬೇಕು ಅಂದರೆ ಸಸ್ಟೈನಬಿಲಿಟಿ ಹೋಗ್ಬಿಡುತ್ತೆ, ಅದು ಸೆಕೆಂಡ್. ಮೂರನೇ ಒಂದು ಜೈವ ಜೀವ ವೈವಿಧ್ಯತೆ, conservation of biodiversity.
ಹ್ಞೂ Okay.
ಆ ಸಿ ಬಿ ಡಿ ಹೇಳ್ತಾರೆ, conservation of biodiversity. So conservation of ಬಯೋಡೈವರ್ಸಿಟಿಯಲ್ಲಿ ಮುಖ್ಯವಾಗಿ ಒಂದು ಆರ್ಟಿಕಲ್ ಏಯ್ಟ್ ಜೆ ಇದೆ. ಸುಮಾರು ಒಂದು, obviously it's a convention, so Convention of Biodiversity, ಅದರಲ್ಲಿ ಸುಮಾರು ಆರ್ಟಿಕಲ್ಸ್ ಇದೆ. Eight J article if you see, ಅದರಲ್ಲಿ ಏನು ಬರೆದಿದ್ದಾರೆ ದಟ್ ಮುಖ್ಯವಾಗಿ ಜನರು ಇದರಲ್ಲಿ ಸೇರಬೇಕು. ಯಾರು? Local communities, youth, students, housewives, ಇದು ಎಲ್ಲ ಸ್ಪೆಷಲಿ ಲೋಕಲ್ ಕಮ್ಯುನಿಟೀಸ್. ಈ ಎಲ್ಲ ಮೂವ್ಮೆಂಟ್ ಏನಿದೆಯಾ ಸಿ ಬಿ ಬಯೋಡೈವರ್ಸಿಟಿ ಮೂವ್ಮೆಂಟ್, ಅದರಲ್ಲಿ ಇವ್ರದ್ದು ಪಾತ್ರ ಹೇಗೆ ನಾವು ಅವರಿಗೆ ಈ ಎಲ್ಲ ಹೇಗೆ ಅವ್ರದ್ದು ಪಾತ್ರ ಏನು, ಅವರು ಹೇಗೆ ನಿಭಾಯಿಸಬೇಕು ಆ ಪಾತ್ರ, ಇದ್ರ ಬಗ್ಗೆ ಕಂಪ್ಲೀಟ್ ಆರ್ಟಿಕಲ್ is there.
ಹ್ಞೂ
ಅದ್ರ ಬೇಸ್ ಮೇಲೇ ಇಂಡಿಯಾ ಆಲ್ಸೋ, ಭಾರತ ದೇಶ ಆಲ್ಸೋ ನಮ್ಮದು ಬಯೋಡೈವರ್ಸಿಟಿ ಆ್ಯಕ್ಟ್ ತಂದಿದ್ದರು two thousand and two two thousand six rules ಇದೆ, ಟೂ ತೌಸಂಡ್ ಫೋರ್ ಆ್ಯಕ್ಟ್ ಇದೆ. ಅದರಲ್ಲಿ ಇದೆ same on the same principles, conservation of biodiversity, sustainable use and equitable benefit sharing.
ಹಾಂ
ಅದು ಮೂರು ಭಾಳ ಮುಖ್ಯವಾಗಿ ಇದೆ. ಎಕ್ವಿಟಬಲ್ ಬೆನ್ ಬೆನಿಫಿಟ್ ಶೇರಿಂಗ್ ಅಂದರೆ ಎಲ್ಲರ ಜೊತೆಗೆ ಬೆನಿಫಿಟ್ ಶೇರ್ ಆಗಬೇಕು. ಫಾರ್ ಎಕ್ಸಾಂಪಲ್ ನಾನು ಕೊಟ್ಟು ಹೇಳ್ತೀನಿ, ಟ್ಯಾಕ್ಸಾಲ್.
ಹ್ಞೂ
ಟ್ಯಾಕ್ಸಾಲ್ is a ಅದು ಕ್ಯಾನ್ಸರ್ಗೆ ಇಲ್ಲ ಮಲಿ ಬಿಗ್ಗೆಸ್ಟ್ ಲಾರ್ಜೆಸ್ಟ್ ಗ್ರೋಸರ್, ಅಂದರೆ ಆದಾಯ ತರೋದು ಆ ಕಂಪನಿಗೆ.
ಹ್ಞೂ
Some Squibb and Myers company ಇದೆ, ಅವರು ಇದು ಪ್ಯಾಟೆಂಟ್ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಪ್ಯಾಟೆಂಟಲ್ಲಿ ಅವರಿಗೆ ಮ್ಯಾಕ್ಸಿಮಮ್ ಆದಾಯ ಸಿಗೋದು ಇದು ಒಂದು ಮಾಲಿಕ್ಯೂಲಿಂದ. ಮಾಲಿಕ್ಯೂಲ್ ಏನಿಂದ ಬಂದು ಬಂತು, ಎಲ್ಲಿ ಹೇಗೆ ಅವರಿಗೆ ಗೊತ್ತಾಯಿತು Taxol is a good molecule? ಕನಸಲ್ಲಿ ಬರ ಬಂದಿಲ್ಲ ಅಲ್ಲ. ಹೇಗೆ ಗೊತ್ತಾಯಿತು ಅಂದರೆ ಅವರು ಲಿಟ್ರೇಚರ್ ಸ್ಟಡಿ ಮಾಡಿದರು, ಬೇರೆ ಬೇರೆ ಜನ ಹೇಗೆ ಮಾಡಿಸ್ತಾ ಇದ್ದಾರೆ ಮಾಡಿದರು. ಆವಾಗ ಗೊತ್ತಾಯಿತು there are some tribal people, ಅವರು ಟ್ಯಾಕ್ಸಸ್ ಸ್ಪೀಶೀಸಿಂದ ಎಲೆಗಳು ಏನಾದರೂ ಅದಕ್ಕೆ ಕಷಾಯ ಮಾಡಿ ಅಲ್ಸರ್ಸ್ಗೆ ಇದಕ್ಕೆ ಅದಕ್ಕೆ ಉಪಯೋಗಿಸ್ತಾ ಇದ್ದರು. ಸೊ ಟ್ರೆಡಿಷ್ನಲ್ ನಾಲೆಜಿಂದ ಅವರಿಗೆ ಈ ಲೀಡ್ ಗೊತ್ತಾಯಿತು. ಅದಾದಮೇಲೆ ಅವರು ರಿಸರ್ಚ್ ಮಾಡಿ ಅಲ್ಲಿಂದ ಒಂದು ಮಾಲಿಕ್ಯೂಲ್ ಮಾಡಿದರು ಟ್ಯಾಕ್ಸಾಲ್. ಇವತ್ತು Taxol is the highest selling anti cancer drug.
hmm
And and that knowledge, ಆ knowledge is community knowledge. So equitable sharing ಅಂದರೆ ಏನು? ಆ ಟ್ಯಾಕ್ಸಾಲ್ ಮಾಡಿಯವರು company, Taxol is just an example, ಸುಮಾರು ಎಕ್ಸಾಂಪಲ್ಸ್ ಇದೆ.
ಹ್ಮ್
That company should share benefits with the community.
hmm hmm
ಅಂದರೆ ಅವರಿಗೆ ಏನು ಆದಾಯ ಬರುತ್ತೆ ಕಮ್ಯೂ ಅವರಿಗೆ millions of dollars, billions of dollar, I think it was two billion dollars ಅನ್ನೋದು ಒಂದು ವರ್ಷದಲ್ಲಿ.
hmm hmm ಹ್ಮ್ ಹ್ಮ್
ಸೊ ಆ ಬಿಲಿಯನ್ಸ್ ಆಫ್ ಡಾಲರ್ಸಲ್ಲಿ at least two percent, one percent, five percent ಆ ಕಮ್ಯುನಿಟಿಗೆ ಹೋಗಬೇಕು. ಸೊ ಅದು ಭಾಳ ಮುಖ್ಯ. ನಾವು ನಮ್ಮೆಲ್ಲರಿಗೆ ಅದು ತಿಳುವಳಿಕೆ ಇರಬೇಕು. ಬಯೋಡೈವರ್ಸಿಟಿ ಆ್ಯಕ್ಟಲ್ಲಿ ಏನು, ಅದರಲ್ಲಿ ಸಿ ಬಿ ಸಿ ಬಿ ಡಿಯಲ್ಲಿ ಆರ್ಟಿಕಲ್ ಏಯ್ಟ್ ಜೆ ಇದೆ, ಆರ್ಟಿಕಲ್ ಏಯ್ಟ್ ಜೆಯಿಂದ ಇದು ಎಲ್ಲ ಬಂತು. ಸೊ ಇವತ್ತು ನಾವು most important is conservation, of course, number one conservation of biodiversity. ಎರಡನೇ ಸಸ್ಟೈನಬಲ್ ಯೂಸ್ ಆಫ್ ಬಯೋಡೈವರ್ಸಿಟಿ. ಇವತ್ತೇ ಎಲ್ಲ ಟ್ಯಾಕ್ಸಸ್ ಹಾರ್ವೆಸ್ಟ್ ಮಾಡಿ ಮುಗಿಸ್ಬಿಟ್ರೆ that is so sustainable use.
ಹ್ಮ್
ಮೂರನೇ ಎಕ್ವಿಟಬಲ್ ಬೆನಿಫಿಟ್ ಶೇರಿಂಗ್. ಸೊ ಇದು ಮೂರು ಇದರಲ್ಲಿ ಕಮ್ಯುನಿಟಿ ಭಾಳ ಮುಖ್ಯ.
ಹ್ಮ್
ಯಾಕೆಂದರೆ ಇನ್ನು ಮುಂದೆ ನಮಗೆ ಡ್ರಗ್ಸ್ ಸಿಕ್ಕಬೇಕಂದ್ರೆ it will be from community knowledge only. ಯಾಕೆಂದರೆ ನಮ್ಮ ಹತ್ರ ಸುಮಾರು ನಾಲೆಜ್ ಇದೆ. ಆಮೇಲೆ ಸುಮಾರು ನಮ್ಮ ಅಟ್ಲೀಸ್ಟ್ ನಮ್ಮ ದೇಶದಲ್ಲಿ ವಿ we are blessed, ನಮಗೆ ನಾಲೆಜ್ ಇದೆ, ನಮ್ಮ ಹತ್ರ ಜೀವ ವೈವಿಧ್ಯತೆ ಇದೆ, ನಮ್ಮ ಹತ್ರ ಮಾಡರ್ನ್ ಇನ್ಸ್ಟಿಟ್ಯೂಷನ್ಸ್ ಇದೆ ರಿಸರ್ಚ್ ಮಾಡೋರು. ಸೊ ಎಲ್ಲ ಇದೆ, ತಿಳುವಳಿಕೆ ಇಲ್ಲ.
ಹ್ಮ್
ಆ ತಿಳುವಳಿಕೆ ಕಡಿಮೆ ಇದೆ, ಅದು ಜಾಸ್ತಿ ಮಾಡಿದರೆ ಸೊ ನಮ್ಮ ಪಾತ್ರ ಇದು ಎಲ್ಲ ಇದು ಎಲ್ಲ ಒಟ್ಟಿಗೆ ತರಬೇಕು. ನಾಲೆಜ್ ಇಲ್ಲಿ ಇದೆ, ಜೀವ ವೈವಿಧ್ಯ ವೈವಿಧ್ಯತೆ ಅಲ್ಲಿ ಇದೆ, ಮಾಡರ್ನ್ ಸೈನ್ಸ್ ಇಲ್ಲಿ ಇದೆ, ಡಾಕ್ಟರ್ ಇದ್ದಾರೆ, ಎಲ್ಲರೂ ಇದ್ದಾರೆ ಬೇರೆ ಬೇರೆ ಕಡೆ.
ಹ್ಮ್
ಇದು ಎಲ್ಲ ಒಟ್ಟಿಗೆ ಬಂದರೆ ನಮ್ಮ ದೇಶ, I think it is the future, it is a game changer.
ಹ್ಮ್ ನಿಜ.
ಅದನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ವೀಕ್ಷಕರೇ, ಇದಾಗಿತ್ತು ಡಾಕ್ಟರ್ ಮೀನಾಕ್ಷಿ ನೇಗಿಯವರ ಮಾತುಗಳು. ವಿಶ್ವ ಪರಿಸರ ದಿನಾಚರಣೆ ಈ ಸಂದರ್ಭದಲ್ಲಿ ಜಗತ್ತಿನಾದ್ಯಂತ ಮತ್ತು ಅದರಲ್ಲೂ ವಿಶೇಷತಃ Karnataka ದ ಅರಣ್ಯ ಇಲಾಖೆ ಯಾವುದನ್ನು ಅವರು ಹೆಡ್ ಮಾಡ್ತಿದ್ದಾರೋ, ಯಾವುದರ ಮುಖ್ಯಸ್ಥರಾಗಿದ್ದಾರೋ ಆ ವಿಚಾರವಾಗಿ ಕೂಡ ಬಹಳಷ್ಟು ವಿಚಾರಗಳನ್ನು ಹಂಚಿಕೊಂಡರು. ಅವರಿಂದ ಪಡೆದಂಥ ವಿಷಯಗಳಿಂದ ನಮ್ಮಲ್ಲಿ ಹಲವಾರು ಬದಲಾವಣೆಗಳಾದಾಗ ವಿಶ್ವದ ಪರಿಸರ ಒಂದು ಬದುಕುವಂತಹ ಮತ್ತು ಎಲ್ಲರ ಜೀವನಕ್ಕೆ ಸರಳವಾಗಿ ಸಿಗುವಂತಹ ವಸ್ತುವಾಗಿ ಪರಿಣಮಿಸುತ್ತೆ. ಇಷ್ಟೊತ್ತು ಅವರ ಮಾತುಗಳನ್ನು ಹಂಚಿಕೊಂಡಂತಹ ಡಾಕ್ಟರ್ ಮೀನಾಕ್ಷಿ ನೇಗಿ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಮೇಡಮ್, ಧನ್ಯವಾದ.
ಧನ್ಯವಾದಗಳು.
ಹಾಗಾಗಿ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ವಿಶ್ವ ಪರಿಸರ ದಿನಾಚರಣೆಯ ಶುಭಾಶಯಗಳನ್ನು ಹೇಳ್ತಾ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀವಿ. ನಮಸ್ಕಾರ.